Rotary Probus club Vijayapura ಉತ್ತರ ಮಾಸಿಕ ಸಭೆ. ಈ ಕಾರ್ಯಕ್ರಮದ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಮಹಾದೇವ ಎಸ್ ಹಾಲಹಳ್ಳಿ, ಶ್ರೀ ಜಗದೀಶ್ ಎಸ್ ಮೋಟ್ಗಿ ಉಪಾಧ್ಯಕ್ಷರು, ಶ್ರೀ ಸುಭಾಷ್ ಬೆಟಗೇರಿ ಖಜಾಂಚಿಗಳು, ಡಾಕ್ಟರ್ ಶಶಿಧರ್ ಶೆರಹಟ್ಟಿ ಕಾರ್ಯದರ್ಶಿಗಳು, ಡಾಕ್ಟರ್ ಶಿವಮೂರ್ತಿ ಸಿ ಹಿರೇಮಠ ಜಂಟಿ ಕಾರ್ಯದರ್ಶಿಗಳು, ನೆರೆದಿರುವ ಎಲ್ಲ ಸದ್ಭಕ್ತ ತಂದೆ ತಾಯಿಗಳಿಗೆ ಪರಮಾತ್ಮನು ಸನ್ಮಂಗಲವನ್ನು ಉಂಟು ಮಾಡಿದ. ಪ್ರಭುದೇವರ ವಚನವನ್ನು ನಿಮ್ಮ ಮುಂದೆ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಅಗೆದು ಕಳೆದನಯ್ಯ ಭ್ರಾಂತಿಯ ಬೇರ, ಒಡೆದು ಸಂಸಾರ ಹೆಂಟೆಯ ಬಗಿದು ಬಿತ್ತಿದನಯ್ಯ ಬ್ರಹ್ಮ ಬೀಜವ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆನಯ್ಯ ಭ್ರಾಂತಿಯ ಬೇರ. ಅಖಂಡ ಮಂಡಲ ಎಂಬ ಬಾವಿ ಬವಲವೇರಾಟಾಳ ಸುಷುಮ್ನಾಳದಿಂದ ಉದಕಾವತಿದ್ದೆ, ತನುವ ತೋಂಟವ ಮಾಡಿ ಮನವ ಗುದ್ದಲಿ ಮಾಡಿ, ಅಗೆದು ಕಳೆದೆಲಯ್ಯ ಭ್ರಾಂತಿಯ ಬೇರ. ಸಮತೆ ಸೈರಣೆ ಎಂಬ ಬೇಲಿಯಲಿ ಯಾವಾಗಲೂ ತೋಟದಲ್ಲಿ ಜಾಗರದಿಂದಿದ್ದು ಸಸಿಯ ಸಲಹಿದೆನು ಕಾಣ ಗುಹೇಶ್ವರ ಗುಹೇಶ್ವರ ಗುಹೇಶ್ವರ.
ಆರಂಭ. 12 ಉಸಿರಾಟಗಳು. ಎಲ್ಲರೂ ನಿಧಾನವಾಗಿ ಉಸಿರನ್ನು ತೆಗೆದುಕೊಳ್ಳಿ, ನಿಧಾನವಾಗಿ ಉಸಿರನ್ನು ಬಿಡಿ. 12 ಉಸಿರಾಟಗಳು. ಎಲ್ಲರೂ ಕಣ್ಣುಗಳನ್ನು ಮುಚ್ಚಿ ನಿಮ್ಮ ಮನಸ್ಸನ್ನು ಭ್ರೂಮಧ್ಯ ಅಥವಾ ನಮ್ಮ ಮೂಗಿನಲ್ಲಿ ಉಸಿರು ಒಳಗೆ ಹೋಗುವ ಹೊರಗೆ ಬರುವ ಸ್ಥಳದೊಳಗೆ ನಿಮ್ಮ ಮನಸ್ಸನ್ನು ಕೇಂದ್ರೀಕರಿಸಿ. ಸಿದ್ಧತೆ ಆರಂಭ.
ಶಿವನೊಲಿದನೀಗ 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 ಶಿವನೊಲಿದನೀಗ. ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ ಪಚ್ಚೆಗವಳ ಪಚ್ಚೆಯವಳ ಮುತ್ತು ರತ್ನ ವಜ್ರವೈಡೂರ್ಯ ವಜ್ರವೈಡೂರ್ಯ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ ಬಂಗಾರ ಸಮೃದ್ಧಿ ಐಶ್ವರ್ಯವಿಲ್ಲಿ. ಎಲ್ಲಿ ನೋಡಲಲ್ಲಿ ಎಲ್ಲಿ ನೋಡಲಲ್ಲಿ.
ಓಂ ಶಾಂತಿ ಶಾಂತಿ ಶಾಂತಿ. ಇನ್ನೊಮ್ಮೆ ಗಟ್ಟಿಯಾಗಿ ಎಲ್ಲರೂ ಹೇಳಿ.
ಎಲ್ಲರಿಗೆ ಶುಭವಾಗಲಿ.
ಹಲ್ಲು ನೋವು, ಹುಳುಕು ಹಲ್ಲು, ಹಲ್ಲು ಒಸಡಿನಲ್ಲಿ ರಕ್ತಸ್ರಾವ ಗುಣವಾಗಲು ಶಿವ ದಂತಕಾಂತಿಯನ್ನು ಉಪಯೋಗಿಸಿರಿ.
ನೀವು ನಮಗೆ ಮೌಲಿಕವಾದ ಸಬ್ಸ್ಕ್ರೈಬರ್, ವ್ಯಾಲ್ಯೂಬಲ್ ಸಬ್ಸ್ಕ್ರೈಬರ್. ನೀವಾಗಲೇ ಸಬ್ಸ್ಕ್ರೈಬ್ ಮಾಡಿರ್ಬೋದು. ಮಾಡಿಲ್ಲದೆ ಹೋದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಅಲ್ಲಿ ಬೆಲ್ ಬಟನ್ ಬರುತ್ತೆ, ಬೆಲ್ ಬಟನನ್ನು ಒತ್ತಿ. ನಿಮ್ಮ ವಾಟ್ಸಪ್ಪಲ್ಲಿ ಅನೇಕರ ನಂಬರ್ಗಳಿರುತ್ತೆ. ಕನಿಷ್ಠ 10 ಜನಕ್ಕೆ ಈ ವಿಡಿಯೋಗಳನ್ನು ನೀವು ಕಳುಹಿಸಿ.